ಧರ್ಮ ಮತ್ತು ಸಂಸ್ಕೃತಿ ಇದ್ರ ಬಗ್ಗೆ ದಿನ ಎಲ್ಲ ವಲಿಯಲ್ಲೂ ಚರ್ಚೆ ನಡೀತಲೇ ಇದೆ ರಾಜಕೀಯದಿಂದ ಹಿಡಿದು ಅವು ಶಾಲೆ ಮತ್ತು ಕಾಲೇಜು ಅಲ್ಲಿ ತನಕ ಮನೆ ನಮ್ಮ ಮಂದಿರಗಳು ಎಲ್ಲಿ ಹೋದರೂ ಈ ಎರಡು ಶಬ್ದಗಳ ಬಗ್ಗೆ ವಿಶೇಷವಾಗಿ ಒಂದಲ್ಲ ಒಂದು ವಿಧದಲ್ಲಿ ನಾವು ಚರ್ಚೆಯನ್ನು ಅಥವಾ ಸಂವಾದವನ್ನು ನಮ್ಮ ಮಾತುಕತೆಯಲ್ಲಿ ಯಾವುದೋ ಒಂದು ಕ್ರಮದಲ್ಲಿ ಬರ್ತಾನೆ ಇರುತ್ತೆ ಆದರೆ ಈ ಧರ್ಮ ಅನ್ನೋದಕ್ಕೆ ನಮ್ಮ ಪರಂಪರೆಯಲ್ಲಿ ಯಾವ ರೀತಿಯ ಅರ್ಥಗಳು ಇವೆ ಇದನ್ನ ರಂಗಹರಿಯವರು ಬಹಳ ಸಮರ್ಥವಾಗಿ ಈ ಕೃತಿಯಲ್ಲಿ ಹೇಳಿದ್ದಾರೆ ಧರ್ಮ ಅನ್ನುವಂಥ ಶಬ್ದ ಹೇಗೆ ಹುಟ್ಟಿದೆ ಅನ್ನುವಂಥ ಅದರ ವ್ಯುತ್ಪತ್ತಿಯಿಂದ ಮೊದಲುಗೊಂಡು ಧರ್ಮದ ಜೊತೆ ಸೇರು ಇತರ ತತ್ವಗಳನ್ನು ಪೋಣಿಸ್ತಾ ಒಂದು ಸಮಗ್ರವಾದ ಒಂದು ಧರ್ಮದ ಪರಿಕಲ್ಪನೆ ಏನಿದೆ ಅದ್ರ ಬಗ್ಗೆ ಹೇಳ್ತಾರೆ ಸಂಸ್ಕೃತಿ ಬಗ್ಗೆ ಹಾಗೆ ಮಾಡ್ತಾರೆ ಅವ್ರು ಎರಡು ಪ್ರತ್ಯೇಕವಾಗಿ ತಗೊಂಡು ಅದನ್ನ ಬಹಳ ಚೆನ್ನಾಗಿ ಹೇಳ್ತಾ ಹೋಗ್ತಾರೆ ಇಲ್ಲಿ ಪ್ರಧಾನವಾಗಿ ನಾವು ಗಮನಿಸಬೇಕಾಗಿರುವಂಥದ್ದು ಈ ಪರಂಪರೆಯಲ್ಲಿ ಈ ಧರ್ಮವನ್ನು ಹೇಗೆ ನೋಡಿದ್ದಾರೆ ಆ ವೇದಗಳಿಂದ ಮೊದಲುಕೊಂಡು ನಮ್ಮ ಶಾಸ್ತ್ರಗಳ ತನಕ ಆ ಧರ್ಮದ ವ್ಯಾಖ್ಯೆ ಯಾವ ಯಾವ ಹಂತದಲ್ಲಿ ಯಾವ ಯಾವ ರೂಪದಲ್ಲಿ ಅದು ಪ್ರಕಟವಾಗಿದೆ ಅನ್ನೋದನ್ನ ಬಹಳ ಚೆನ್ನಾಗಿ ಅವರು ಕೃತಿಯಲ್ಲಿ ಹೇಳ್ತಾ ಹೋಗ್ತಾರೆ ಸಂಸ್ಕೃತಿ ಬಗ್ಗೆ ಕೂಡ ಅದೇ ಕೆಲಸವನ್ನ ಮಾಡಿದ್ದಾರೆ ಇಲ್ಲಿ ಈ ಪುಸ್ತಕ ಚೆನ್ನಾಗಿದೆ ಅಂತ ಹೇಳಿದ್ದಾ ಈ ಪುಸ್ತಕ ಯಾರಿಗೆ ಅನ್ನೋದು ಒಂದು ಪ್ರಶ್ನೆ ಅದಕ್ಕೆ ಅವರಿಗೆ ಸ್ಪಷ್ಟವಾದಂತ ಒಂದು ಕ್ಲಾರಿಟಿ ಇದೆ ಅಂತ ಅನ್ಸುತ್ತೆ ಏನೂ ಪ್ರವೇಶ ಇಲ್ಲದೆ ಇರುವಂಥವ್ರು ಧರ್ಮ ಅನ್ನೋದ್ರ ಬಗ್ಗೆ ಅವ್ರಿಗೆ ಆಸಕ್ತಿ ಇದೆ ಅದೇ ಅವರ ಒಂದು ಅರ್ಹತೆ ಈ ಪುಸ್ತಕಕ್ಕೆ ಆ ಮಾನದಂಡವನ್ನು ಇಟ್ಕೊಂಡು ಏನೂ ಗೊತ್ತಿಲ್ಲ ಆದರೆ ಆಸಕ್ತಿ ಇದೆ ಅಂಥವರಿಗೆ ಅನುಕೂಲ ಆಗೋತರ ಸಣ್ಣ ಸಣ್ಣ ಅಧ್ಯಾಯಗಳಲ್ಲಿ ಒಂದು ಸೋಪಾನ ಕ್ರಮದಲ್ಲಿ ಪಡೀತಾರೆ ಆ ಶಬ್ದದ ಅರ್ಥ ಆಮೇಲೆ ಅದು ಎಲ್ಲೂ ಬಳಕೆ ಆಗತ್ತೆ ಅದು ಯಾವ ಯಾವ ಕ್ರಮದಲ್ಲಿ ಬಳಕೆ ಆಗುತ್ತೆ ಇದನ್ನ ಅವರು ಹಂತ ಹಂತವಾಗಿ ಹೇಳುವಂತ ಕ್ರಮ ಇದೆಯಲ್ಲ ಅದು ಒಳ್ಳೆ ಟೆಕ್ಸ್ಟ್ ಬುಕ್ ಈ ಸಮ ಈ ವಿಷಯದ ಬಗ್ಗೆ ತುಂಬಾ ಪುಸ್ತಕಗಳು ಬಂದಿದೆ ಇಂಗ್ಲಿಷ್ ಸಾಕಷ್ಟಿವೆ ಕನ್ನಡದಲ್ಲೂ ಬಂದಿವೆ ಅನುವಾದಗಳಾಗಿ ಬಂದಿವೆ ಸ್ವತಂತ್ರವಾಗಿ ಬರೆದಿರುವಂಥದ್ದಿದೆ ಅದೆಲ್ಲನೂ ಇದೆ ಆದರೆ ಮೊದಲು ಯಾವುದೋ ಒಂದು ಶುರು ಮಾಡಬೇಕಮ್ಮ ಈ ವಿಷಯ ತಿಳ್ಕೊಳ್ಳೋದಕ್ಕೆ ಅದಕ್ಕೆ ಪೂರಕವಾಗಿ ಈ ಪುಸ್ತಕ ಅಂತೂ ಬಹಳ ಸಮರ್ಥವಾಗಿ ಕೆಲಸ ಮಾಡೋದು ಅನುವಾದದು ಚೆನ್ನಾಗಿರೋದ್ರಿಂದ ನಮ್ಮ ಸುದೈವದಿಂದ ಯಾಕೆಂದ್ರೆ ಈಗಿನ ಅನುವಾದಗಳು ಅಷ್ಟು ಚೆನ್ನಾಗಿರೋದಿಲ್ಲ ಯಾಕೆಂದ್ರೆ ನಾನು ಪತ್ರಕರ್ತ ಆಗಿರೋದ್ರಿಂದ ನಾನು ದಿನನಿತ್ಯ ಹತ್ತಾರು ಲೇಖನಗಳನ್ನ ನೋಡುವಂಥ ಅನಿವಾರ್ಯ ಇರ್ತದೆ ರಮೇಶ್ರು ಗೊತ್ತು ಭಾಷೆ ಬಗ್ಗೆ ಪತ್ರಿಕೆಗಳಲ್ಲಿ ಯಾವ ರೀತಿಯ ಹಂತಕ್ಕೆ ನಾವು ತಲುಪಿದ್ದೀವಿ ಅಂತೇಳಿ ಇದ್ರ ಮಧ್ಯೆ ಈ ರೀತಿ ಒಂದು ಗಂಭೀರವಾದಂಥ ವಿಷಯದ ಬಗ್ಗೆ ಸೊಗಸಾದ ಅನುವಾದನೂ ಇರೋದರಿಂದ ಧೈರ್ಯವಾಗಿ ನೀವುಗಳು ಯಾರು ಪೋಷಕರು ಶಿಕ್ಷಕರು ಯಾರಿದ್ದೀರಿ ಧರ್ಮ ಮತ್ತು ಸಂಸ್ಕೃತಿ ಬಗ್ಗೆ ಯಾರಿಗಾದ್ರೂ ತಿಳ್ಕೋಬೇಕು ಅನ್ನುವಂತ ಆಸೆ ಇರುವಂತಹವರಿಗೆ ಖಂಡಿತವಾಗ್ಲೂ ರೆಕಮೆಂಡ್ ಮಾಡಬಹುದಾದಂಥ ಪುಸ್ತಕವಾಗಿ ಇದು ಬರಬಹುದಿದೆ ಇದು ಬಹಳ ಒಂದು ಸಂತೋಷ ಪಡುವಂತಹ ಒಂದು ವಿಷಯ ಆಮೇಲೆ ಇನ್ನು ಅದರ ವಿಷಯದ ಬಗ್ಗೆ ಕೆಲವೊಂದು ಸಂಗತಿಗಳ ಬಗ್ಗೆ ಕೇಳಬಹುದು ಅಂತ ಅನ್ಸುತ್ತೆ ಇವರು ಮುಖ್ಯವಾಗಿ ಧರ್ಮವನ್ನ ಸಮಾಜಕ್ಕೆ ನಿಷ್ಠವಾಗಿ ಹೇಳುವಂಥ ಒಂದು ಪ್ರಮುಖ ಮತ್ತೆ ಸಂಸ್ಕೃತಿಯನ್ನ ವ್ಯಕ್ತಿಗೆ ನಿಷ್ಠವಾಗಿ ಹೇಳುವಂತ ಒಂದು ಕ್ರಮ ಪ್ರಧಾನವಾಗಿ ಆ ಎರಡು ರೀತಿಯಲ್ಲಿ ಅವರು ವಿಷಯವನ್ನು ಪ್ರತಿಪಾದನೆ ಮಾಡ್ತಾರೆ ಅಂದರೆ ಒಂದು ವ್ಯಷ್ಟಿ ಮತ್ತೆ ಸಮಷ್ಟಿ ಒಂದು ಇನ್ನೊಂದಕ್ಕೆ ಪೂರಕವಾಗಿರುವಂಥದ್ದು ಅದು ಹೇಗೆ ಪೂರಕವಾಗಿ ಇದೆ ಪೂರಕವಾಗಿ ಇರಬೇಕು ಪೂರಕವಾಗಿ ಇಲ್ಲ ಅಂತ ಹೇಳಿದ್ರೆ ಯಾವ ಹಂತದಲ್ಲಿ ಅದು ಮಾರಕವಾಗಬಹುದು ಆ ಸೂಕ್ಷ್ಮಗಳೆನ್ನೆಲ್ಲೂ ಕೂಡ ಅವರು ಬಹಳ ಚೆನ್ನಾಗಿ ವಿವರಣೆಯನ್ನು ಮಾಡ್ತಾರೆ ಅದಕ್ಕೆ ಅವರು ಮಾಡಿಕೊಂಡಿರುವಂಥ ವ್ಯವಸ್ಥೆ ಇದೆಯಲ್ಲ ಆ ಅಧ್ಯಾಯಗಳ ವ್ಯವಸ್ಥೆ ಅದನ್ನು ನೋಡಿದ್ರು ಕೂಡ ನಮಗೆ ಅದು ಸ್ಪಷ್ಟವಾಗುತ್ತೆ ಅಂತ ಧರ್ಮ ಶಬ್ದದ ವ್ಯುತ್ಪತ್ತಿ ಧರ್ಮದ ಉಗಮ ಧರ್ಮ ಶಬ್ದದ ಸಂಕ್ರಮಣ ಧರ್ಮದ ಸಾಮೂಹಿಕತೆ ಧರ್ಮ ಮತ್ತು ಕಾನೂನು ಧರ್ಮ ಮತ್ತು ಪಂಥ ಧರ್ಮ ಮತ್ತು ಅಧ್ಯಾತ್ಮ ಧರ್ಮ ಸಂಕಟ ಆಪದ ಧರ್ಮ ಧರ್ಮದ ಮುಕ್ತ ಸ್ವರೂಪ ಈ ಶ್ರೇಷ್ಠ ಧರ್ಮಕ್ಕೆ ನಮನಗಳು ಆ ಶ್ರೇಷ್ಠ ಧರ್ಮಕ್ಕೆ ನಮನಗಳು ಅಂತ ಕನ್ಕ್ಲೂಡ್ ಮಾಡ್ತಾರೆ ಧರ್ಮದ ಬಗ್ಗೆ ಸಂಸ್ಕೃತಿ ಬಗ್ಗೆ ಸಂಸ್ಕೃತಿಯ ಕುರಿತಾದ ತಪ್ಪು ತಿಳುವಳಿಕೆ ಸಂಸ್ಕೃತಿ ಶಬ್ದದ ವಿಸ್ಪತ್ತಿ ಸಂಸ್ಕೃತಿಯ ಸಾಧನೆಗಳು ಸಂಸ್ಕೃತಿಯ ಸ್ರೋತ ಸಂಸ್ಕೃತಿ ಮತ್ತು ಮತ ಸಂಸ್ಕೃತಿ ಮತ್ತು ಸಭ್ಯತೆಗಳ ನಡುವಿನ ಸಂಬಂಧ ಸಭ್ಯತೆಯ ಉತ್ಕ್ರಾಂತಿ ಸಂಸ್ಕೃತಿ ಮತ್ತು ಸಭ್ಯತೆಯ ನಡುವಿನ ಅಂತರ ಮಿಶ್ರ ಸಂಸ್ಕೃತಿ ಒಂದು ಅಪಶಬ್ದ ಸಂಸ್ಕಾರ ಮತ್ತು ಬುದ್ಧಿ ಪ್ರಕ್ಷಾಲನ ಹಿಂದೂ ಸಂಸ್ಕೃತಿಯ ವಿಶೇಷತೆಗಳು ಹಿಂದೂ ಸಂಸ್ಕೃತಿಯ ವಿಶೇಷತೆಗಳು ಮತ್ತು ಉಪಸಂಹಾರ ಇಷ್ಟು ಅವರು ಅಧ್ಯಾಯಗಳನ್ನು ಮಾಡಿದ್ದಾರೆ ಯಾಕೆ ನಾನು ಇದು ಓದ್ದೆ ಅಂತ ಹೇಳಿದ್ರೆ ನನ್ನ ಹತ್ರ ಮಾತಾಡೋದಕ್ಕೆ ವಿಷಯ ಇಲ್ಲ ಅಂತೂ ಸುಮ್ಮನೆ ಓದಿದ್ದಲ್ಲ ನಿಮಗೆ ಪ್ರಶ್ನೆ ಕೇಳೋದಕ್ಕೆ ಅನುಕೂಲ ಆಗಲಿ ಅಂತ ಈ ಎಷ್ಟೆಲ್ಲ ಆಯಾಮಗಳಲ್ಲಿ ನಿಮ್ಗೆ ಯೋಚನೆ ಮಾಡೋದಕ್ಕೆ ಸಾಧ್ಯ ಆಗಲಿ ಅಂತೇಳಿ ಅವರು ಎಷ್ಟು ಹಂತದಲ್ಲಿ ಆ ಧರ್ಮ ಮತ್ತು ಸಂಸ್ಕೃತಿಗಳನ್ನ ನೋಡಿದ್ದಾರೆ ಅನ್ನುವಂಥದ್ದು ಗೊತ್ತಾಗುತ್ತೆ ಇದು ಬಹಳ ವಿಶೇಷವಾಗಿ ಇರುವಂತೆ ಒಂದೆರಡು ಸ್ವಾರಸ್ಯಗಳನ್ನ ನಾನಿಲ್ಲಿ ಕೇಳಬಹುದು ಅಂತ ಅವರು ಸಮಾಜ ಮತ್ತೆ ಸಮಾಜ ಈ ಎರಡಕ್ಕೂ ಇರುವಂಥ ವ್ಯತ್ಯಾಸ ಏನು ಅನ್ನೋದ್ರ ಬಗ್ಗೆ ಬಹಳ ಚೆನ್ನಾಗಿ ಹೇಳ್ತಾರೆ ಈ ಸಮಾಜ ಅನ್ನುವಂಥದ್ದಕ್ಕೂ ಸಮಾಜ ಅನ್ನುವಂಥದ್ದಕ್ಕೂ ಅದು ಒಂದು ರೀತಿ ನಂಟಿದೆ ಆದರೆ ಯಾವ ರೀತಿ ನಂಟು ಆ ನಂಟಿನಿಂದ ಧರ್ಮ ಅಧರ್ಮಗಳ ನಿರ್ಧಾರ ಹೇಗಾಗತ್ತೆ ಅನ್ನೋದ್ರ ಬಗ್ಗೆ ಅವರು ಚೆನ್ನಾಗಿ ಹೇಳ್ತಾ ಈ ಸಮಾಜ ಅನ್ನುವಂಥದ್ದು ಒಂದು ರೀತಿ ಸಮತ್ವದಿಂದ ಹೋಗ್ ಸಮತ್ವ ಅನ್ನುವಂಥದ್ದು ಈಗ ಸಮಾನತೆ ಅನ್ನುವಂಥ ಅರ್ಥದಲ್ಲ ಅಂದ್ರೆ ಒಂದೇ ಸ್ವಭಾವ ಒಂದೇ ಗುಣಗಳು ಇರುವಂಥದ್ದು ಚ ತಗೊಂಡ್ರೆ ಆ ರೀತಿ ಹುಟ್ಟಿದಂಥದ್ದು ಎಲ್ಲವೂ ಕೂಡ ಸಮಾಜ ಅಂತಾಗತ್ತೆ ಅಂತ ಅದು ಒಂದು ರೀತಿ ಪಶುಗಳ ಮಂದೆ ಇದ್ದ ಹಾಗೆ ಅಂತ ಇನ್ನೊಂದು ಸಮಾಜ ಅನ್ನುವಂಥದ್ದು ಅದು ಹೇಗೆ ಅಂತ ಹೇಳಿದ್ರೆ ಅದು ಪ್ರಬುದ್ಧರ ಒಂದು ಸಂಘ ಇದ್ದ ಹಾಗೆ ಹಾಗಾಗಿ ಈ ಎರಡಕ್ಕೂ ವ್ಯತ್ಯಾಸ ಏನಿದೆ ಇದನ್ನ ತಿಳ್ಕೊಳ್ಳುವಂಥದ್ದು ನಮಗೆ ಬಹಳ ಮುಖ್ಯ ಅಂತ ಅದು ಧರ್ಮದ ನೆಲೆಯಲ್ಲೂ ಮುಖ್ಯವಾಗುತ್ತೆ ಸಂಸ್ಕೃತಿಯ ನೆಲೆಯಲ್ಲೂ ಕೂಡ ಮುಖ್ಯವಾಗತ್ತೆ ಅನ್ನುವಂಥ ಒಂದು ಸಂಗತಿಯನ್ನು ಅವರು ಆ ಪುಸ್ತಕದ ಉದ್ದಕ್ಕೂ ಕೂಡ ಅದು ಪ್ರತಿಪಾದನೆಯನ್ನು ಮಾಡ್ತಾರೆ ಅಂದರೆ ವ್ಯಕ್ತಿ ತಾನು ವ್ಯಕ್ತಿಯಾಗಿ ಅಂದರೆ ವ್ಯಷ್ಟಿಯಾಗಿ ತಾನು ಒಬ್ಬನಾಗಿ ಮಾಡುವಂತಹ ಕೆಲಸಗಳೇನು ಮತ್ತು ಅವನು ಸಮಾಜಕ್ಕೆ ಹೊರಗಡೆ ಹೋದಾಗ ಅವನು ಮಾಡಬೇಕಾದಂಥ ಕೆಲಸಗಳೇನು ಇದ್ರ ಬಗ್ಗೆ ಅವರಿಗೆ ಒಂದು ಸ್ಪಷ್ಟವಾದಂಥ ಅರಿವನ್ನು ಕೊಡಬೇಕು ಅನ್ನುವಂಥ ಒಂದು ಸಂಕಲ್ಪ ಇರೋದ್ರಿಂದ ಅವರು ಪ್ರತಿಸಲಿ ಆ ವ್ಯತ್ಯಾಸಗಳನ್ನು ಇಡೀ ಕೃತಿಯ ಉಡ್ಡಕ್ಕೂ ಕೂಡ ಅವರು ಕಾಣಿಸ್ತಾರೆ ಆಮೇಲೆ ನಾವು ಧರ್ಮ ಅಂತ ಹೇಳಿಬಿಡ್ತೀವಿ ಆದರೆ ಈ ಧರ್ಮದ ನಿರ್ಧಾರ ಹೇಗಾಗತ್ತೆ ಇದು ಬಹಳ ಒಂದು ಕಷ್ಟದ ಒಂದು ಪ್ರಶ್ನೆ ಈಗಲೂ ಕೂಡ ಯಾರನ್ನು ನಾವು ಧರ್ಮದ ಬಗ್ಗೆ ಮಾತಾಡೋರನ್ನ ನಾವು ನೀವು ಧರ್ಮದ ಬಗ್ಗೆ ನನಗೆ ಸ್ಪಷ್ಟವಾಗಿ ಇವತ್ತು ಹೇಳಲೇಬೇಕು ಅಂತ ನೀವು ಅವರನ್ನ ಧರಣಿ ಮಾಡಿ ಅವ್ರ ಮುಂದೆ ಕೂತ್ರು ಕೂಡ ಹೇಳೋದಿಕ್ಕೆ ಕಷ್ಟ ಇದೆ ಯಾಕೆ ಅಂತ ಹೇಳಿದ್ರೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಈ ಧರ್ಮದ ಪರಿಕಲ್ಪನೆ ಇರುವಂಥದ್ದೇ ಪರಿವ ಈ ಕಲ್ಪನೆ ಇರುವಂಥದ್ದೇ ಕಾಂಟೆಕ್ಸ್ಟ್ ಸೆನ್ಸಿಟಿವ್ ಇದೆ ಅಂದ್ರೆ ಧರ್ಮ ಅನ್ನುವಂಥದ್ದು ಏನು ಅಂತ ಹೇಳಿದ್ರೆ ನೀವು ಯಾವ ನೆಲೆಯಲ್ಲಿ ಪ್ರಶ್ನೆ ಕೇಳ್ತಾ ಇದ್ದೀರಿ ಅನ್ನುವಂಥದ್ದು ಬಹಳ ಮುಖ್ಯವಾಗತ್ತೆ ಯಾಕೆಂದ್ರೆ ಧರ್ಮಕ್ಕೆ ಒಂದು ವ್ಯಾಖ್ಯೆ ಇಲ್ಲ ಈ ಒಂದು ಸಂಕೀರ್ಣತೆ ಏನಿದೆ ಅದನ್ನು ಅವರು ಸುಲಭಕ್ಕೆ ನಿರ್ವಾಹ ಅಂತೂ ಮಾಡಿದ್ದಾರೆ ಆ ಧರ್ಮದ ಬೇರೆ ಬೇರೆ ಶೇಡುಗಳನ್ನು ಬಹಳ ಚೆನ್ನಾಗಿ ಅವರು ಹೇಳ್ತಾರೆ ಅಂತ ಆಮೇಲೆ ಮುಖ್ಯವಾಗಿ ಧರ್ಮಕ್ಕೂ ಮತಕ್ಕೂ ಇರುವಂಥ ವ್ಯತ್ಯಾಸದ ಬಗ್ಗೆ ಅವರು ಬಹಳ ಚೆನ್ನಾಗಿ ಹೇಳ್ತಾರೆ ಅವರು ಹೇಳುವಂಥದ್ದು ಮತ ಅದು ಧರ್ಮ ಆಗೋದಿಲ್ಲ ಅಂತ ಮತವೇ ಧರ್ಮ ಅಲ್ಲ ಅಂತ ಹೇಳಿ ಮತ ಅನ್ನುವಂಥದ್ದು ಅದು ಪೌರುಷೇಯ ತತ್ವ ಧರ್ಮ ಅನ್ನುವಂಥದ್ದು ಅಪೌರುಷೇಯ ತತ್ವ ಅಂತ ಹೇಳ್ತಾರೆ ಅದು ಬಹಳ ಆ ವಿಂಗಡಣೆ ಇದೆಯಲ್ಲ ಅದು ಚೆನ್ನಾಗಿರುವಂಥದ್ದು ಮತ್ತು ವೇದಿಕಾಲದಲ್ಲಿ ಇದ್ದಂಥ ಋತದ ಪರಿಕಲ್ಪನೆ ಏನಿದೆ ಆ ಋತದ ಪರಿಕಲ್ಪನೆಯೇ ಕ್ರಮವಾಗಿ ನಂತರದ ಬೆಳವಣಿಗೆಯಲ್ಲಿ ಅದು ಧರ್ಮದ ಸ್ವರೂಪವನ್ನು ಪಡೆಯಿತು ಅಂತ ಹೇಳ್ತಾರೆ ಈ ರೀತಿಯ ಕೆಲವೊಂದು ಹೊಳವುಗಳೆಲ್ಲ ಅವ್ರದ್ದು ಚೆನ್ನಾಗಿದೆ ಇದನ್ನು ಅವರು ಪ್ರತಿಪಾದನೆ ಮಾಡೋದಕ್ಕೆ ವೇದಗಳನ್ನು ಆಶ್ರಯಿಸ್ತಾರೆ ರಾಮಾಯಣ ಮಹಾಭಾರತಗಳು ಮತ್ತೆ ನಮ್ಮ ಆಧುನಿಕ ಕೆಲವರು ಚಿಂತಕರು ಭಗವದ್ಗೀತೆ ಮನುಸ್ಮೃತಿ ಈ ರೀತಿಯ ಧರ್ಮಪಾಲವರನ್ನು ತಗೊಳ್ತಾರೆ ರಾಮ್ ಸ್ವರೂಪ್ ಅವ್ರದ್ದು ಉಲ್ಲೇಖಗಳನ್ನ ತಗೊಳ್ತಾರೆ ವಿವೇಕಾನಂದರ ಉಲ್ಲೇಖಗಳನ್ನು ತಗೊಳ್ತಾರೆ ಪರಮಹಂಸರ ಉಲ್ಲೇಖವನ್ನ ತಗೊಳ್ತಾರೆ ಹೀಗೆ ನಮ್ಮ ಪರಂಪರೆಯ ಹಲವು ಟೆಕ್ಸ್ಟ್ಗಳನ್ನ ವ್ಯಕ್ತಿಗಳ ಘಟನೆಗಳನ್ನ ಮತ್ತೆ ಕಾಂಟೆಂಪರರಿ ಅಂತ ಹೇಳಬಹುದಾದಂತ ಕೆಲವೊಂದು ಸಂಗತಿಗಳನ್ನು ತಗೊಂಡು ಕೂಡ ಅವರು ಅದನ್ನ ವ್ಯಾಖ್ಯೆಯನ್ನ ಮಾಡ್ತಾರೆ ಇಷ್ಟೆಲ್ಲ ಹೇಳಿದ್ಮೇಲೆ ಆ ಚರ್ಚೆ ಸಮಯದಲ್ಲಿ ಇನ್ನೊಂದಷ್ಟು ವಿಷಯ ಬರ್ಬೋದು ನಾನು ಇನ್ನೊಂದು ಒಂದು ಮೂರ್ನಾಲ್ಕು ನಿಮಿಷ ಮಾತಾಡಿ ನಾನು ಇಲ್ಲಿನ ಮಾತನ್ನು ಮುಗಿಸ್ಬೋದು ಈ ಸುತ್ತಿಂದು ಅಂತ ಅನ್ಸುತ್ತೆ ಇಲ್ಲಿ ಇದರ ಒಂದು ಪಾಸಿಟಿವ್ ಆದಂತ ಒಂದು ಆಯಾಮಗಳ ಬಗ್ಗೆ ಹೇಳಿದ್ದು ನನಗೆ ಇಲ್ಲಿ ಕೆಲವೊಂದು ಪ್ರಶ್ನೆಗಳು ಬರುತ್ತೆ ಯಾವ ರೀತಿ ಪ್ರಶ್ನೆಗಳದು ಅಂತ ಹೇಳಿದ್ರೆ ಈಗ ನಾವು ಧರ್ಮ ಮತ್ತೆ ಸಂಸ್ಕೃತಿ ಅಂತ ಹೇಳಿದ ಕೂಡಲೇ ಅದು ಬರವಣಿಗೆ ಇರ್ಬೋದು ನಮ್ಮಗಳ ಬರವಣಿಗೆ ಇರ್ಬೋದು ಅಥವಾ ಮಾತಿರಬಹುದು ಇದೆಲ್ಲವೂ ಕೂಡ ಯಾವಾಗಲೂ ಅದು ಟೆಕ್ಸ್ಟ್ ನಿಷ್ಠವಾಗಿ ಇರುತ್ತೆ ಅಂತ ಈಗ ಧರ್ಮ ಅಂತ ಹೇಳಿದ್ರೆ ರಾಮಾಯಣ ಕಾಲ ರಾಮಾಯಣದಲ್ಲಿ ಹೀಗಿದೆ ಧರ್ಮ ಮಹಾಭಾರತದಲ್ಲಿ ಹೀಗಿದೆ ವೇದದಲ್ಲಿ ಹೀಗಿದೆ ಅನ್ನುವಂಥ ನೆಲೆಯಿಂದಲೇ ನಾವು ನೂರಾರು ವರ್ಷಗಳಿಂದ ಈ ಧರ್ಮ ಮತ್ತೆ ಸಂಸ್ಕೃತಿಗಳನ್ನು ಬಹುಪಾಲು ವಿದ್ವಾಂಸರು ಚಿಂತಕರು ಇವರೆಲ್ಲ ಮಾಡ್ಕೊಂಡು ಬಂದಿರುವಂತಹ ವಿಧಾನ ಇರುತ್ತೆ ಇದರಲ್ಲಿ ಸಾಕಷ್ಟು ಮಿತಿಗಳು ಇವೆ ಅದು ರಂಗಹರಿಯವರಿಗೆ ಗೊತ್ತಿಲ್ಲ ಅಂತಿಲ್ಲ ಅದನ್ನು ಅವರು ಆರಂಭದಲ್ಲಿ ಹೇಳ್ತಾರೆ ನಾವು ಅದು ಗ್ರಂಥಸ್ಥವಾಗಿರುವಂಥ ಒಂದು ಆದರ್ಶವನ್ನು ಅಥವಾ ಉಲ್ಲೇಖವನ್ನು ಹೇಳಿದ ಮಾತ್ರಕ್ಕೆ ಪ್ರಯೋಜನ ಏನು ಇದು ಬಹಳ ದೊಡ್ಡ ಒಂದು ಪ್ರಶ್ನೆ ಅಂದರೆ ನಾವು ಯಾವುದನ್ನ ಸಂಸ್ಕೃತಿ ಅಂತ ಹೇಳ್ತೀವಿ ಸಭ್ಯತೆ ಅಂತ ಹೇಳ್ತೀವಿ ಅಥವಾ ಧರ್ಮ ಅಂತ ಹೇಳ್ತೀವಿ ಅದು ಪ್ರವಚನಕ್ಕೂ ಕಠೋಪರಿಷತ್ತಲ್ಲೇ ಬರುತ್ತೆ ಇದೆ ಇದೆಲ್ಲ ಪ್ರವಚನದಿಂದ ಸಿಗುವಂಥ ತತ್ವ ಇದಲ್ಲ ಹಾಗಿದ್ರೆ ಏನಿದು ಇದರ ಅನ್ವಯ ಹೇಗೆ ಇದು ಬಹಳ ದೊಡ್ಡ ಒಂದು ಪ್ರಶ್ನೆ ಇದಕ್ಕೆ ಏನು ಸಮಾಧಾನ ಇದು ಬಹಳ ಕಷ್ಟ ಹೇಳುವಂಥದ್ದು ಆದರೆ ನಮಗೆ ಧರ್ಮ ಅನ್ನುವಂಥದ್ದು ಪರಿಕಲ್ಪನೆಯೇ ಗೊತ್ತಿಲ್ಲ ಅಂತ ಹೇಳಿದ್ರೆ ಅದರ ಅನ್ವಯ ನಡೀತಾ ಇದ್ವು ನಡೀತಾ ಇಲ್ವೋ ಅನ್ನುವಂಥದ್ದು ಹೇಗೆ ಗೊತ್ತಾಗುತ್ತೆ ಹಾಗಾಗಿ ಈ ರೀತಿಯ ಕೃತಿಗಳು ಆ ಕೆಲಸವನ್ನು ಮಾಡುತ್ತೆ ಅಂತ ಒಂದು ಸಮಾಧಾನ ಆದ್ರೆ ಇನ್ನೊಂದು ಪ್ರಶ್ನೆ ಬರುತ್ತೆ ಈ ರೀತಿ ಕೃತಿಗಳು ನೂರಾರು ವರ್ಷಗಳಿಂದ ಇದೆಯಲ್ವಾ ಇದ್ರೂ ಯಾಕೆ ನಮಗೆ ಆ ಥರದ್ದು ಒಂದು ಆದರ್ಶ ಸಮಾಜದಲ್ಲಿ ಗಟ್ಟಿಯಾಗಿ ಕಾಣ್ತಾ ಇಲ್ಲ ಅಂತ ನಾವು ಕಣ್ಣು ತೆರೆದು ನೋಡಿದ್ರೆ ಎಲ್ಲಾ ರಂಗದಲ್ಲೂ ಕೂಡ ಅಧರ್ಮ ಅಂತ ನಾವು ಹೇಳಬಹುದಾದಂತ ಒಂದು ಏನು ಶಾಸ್ತ್ರದ ಪರಿಭಾಷೆಯಲ್ಲಿ ಅಧರ್ಮ ಅಂತ ಹೇಳಬಹುದಾದಂತಹ ಸಂಗತಿಗಳು ಸಾಕಷ್ಟು ನಡೀತಾ ಇದೆ ನಮ್ಮ ಸಾಮಾನ್ಯ ಜನರ ಭಾಷೆಯಲ್ಲಿ ಹೇಳಬಹುದಾದಂತ ಭ್ರಷ್ಟಾಚಾರ ಅನ್ನುವಂಥದ್ದು ಎಲ್ಲಾ ಹಂತದಲ್ಲೂ ನಡೀತಾ ಇದೆ ಹಾಗಿದ್ರೆ ಯಾಕೆ ನಾವು ಧರ್ಮದ ತವರು ಅಂತ ಹೇಳ್ತಾ ಇರುವಂತಹ ಭಾರತದ ನೆಲದಲ್ಲಿ ಈ ರೀತಿ ಅದಕ್ಕೆ ತದ್ವಿರುದ್ಧವಾದಂತಹ ಒಂದು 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 ಅಲೆ ಇದೆಯಲ್ಲ ಇದು ಯಾಕೆ ನಡೀತಾ ಇದೆ ಎಲ್ಲಿ ನಾವು ಸೋಲತಾ ಇದ್ದೀವಿ ಈ ರೀತಿ ಪ್ರಶ್ನೆಗಳನ್ನ ಹಾಕೊಳ್ಳುವಂತ ಒಂದು ಸಂದರ್ಭವೂ ಕೂಡ ನಮಗೆ ಈ ರೀತಿಯ ಪುಸ್ತಕಗಳ ಚರ್ಚೆ ಇದರ ಏನು ಪ್ರಕಾಶನ ಇತ್ಯಾದಿ ಸಂದರ್ಭಗಳಲ್ಲಿ ನಾವು ಅದನ್ನು ಕೂಡ ಪ್ರಶ್ನೆಯಾಗಿ ನೋಡುವಂತ ಒಂದು ಕೆಲಸವನ್ನ ಮಾಡಿದ್ರೆ ಈ ರೀತಿ ಏನು ಪುಸ್ತಕಗಳ ಒಂದು ಔಚಿತ್ಯ ಇನ್ನೂ ಕೂಡ ಹೆಚ್ಚಾಗತ್ತೆ ಅಂತ ಹೇಳಿ ನನಗನ್ಸತ್ತೆ ಅದು ಮುಂದಿನ ಸುತ್ತಿನಲ್ಲಿ ನಾವು ಆ ಆಯಾಮದಿಂದ ಕೂಡ ಕೆಲವೊಂದು ಸಂಗತಿಗಳನ್ನು ನಾವು ನೋಡೋಣ ನಮಸ್ಕಾರ